ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ICL ಕಂಪ್ನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನಾವು ಇವತ್ತು ಬೀದರ್ ಜಿಲ್ಲೆಯ ಸೈದಾಪುರ್ ವಾಡಿಯಲ್ಲಿದ್ದೀವಿ, ಭಾಲ್ಕಿ ತಾಲೂಕು. ಈ ಒಂದು ಗ್ರಾಮದಲ್ಲಿ ಸತೀಶ್ ಮಾನ್ಕರ್ ಎಂಬ ರೈತರು ನಮ್ಮ ICL ಕಂಪ್ನಿಯ ಎಲ್ಲ ರೀತಿಯ ಉತ್ಪನ್ನಗಳನ್ನು ಬಳಸಿದ್ದಾರೆ. ಬಳಸಿ ಒಂದು ಅತಿ ಹೆಚ್ಚಿನ ಇಳುವರಿಯ ನಿರೀಕ್ಷೆಯಲ್ಲಿ ಕೂಡ ಅವರಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರ ಅನುಭವವನ್ನು ಕೇಳಲಿಕ್ಕೆ ಅವರ ಹೊಲದಲ್ಲಿದ್ದೀವಿ. ಬನ್ನಿ, ಅವರ ಪರಿಚಯನ ಮಾಡ್ಕೊಳ್ಳೋಣ ಮತ್ತು ಅವರ ಅನುಭವವನ್ನು ಕೇಳೋಣ.
ಸರ್, ನಮ್ಮ ಸತೀಶ್ ಬೋರ ಮನ್ಕರಿ, ಸೈದಾಪುರವಾಡಿ ಊರ, ಭಾಲ್ಕಿ ತಾಲೂಕ, ಜಿಲ್ಲೆ ಬೀದರ್ ರೀ.
ರೈತರ, ನಿಮ್ಮ ಪರಿಚಯ ಮಾಡ್ಕೊಳ್ರಿ. ಹ್ಞೂ ರೀ. ಈಗ ಎಷ್ಟು ಎಕರೆ ಹೊಲ ಐತ್ರಿ ನಿಮ್ದೆಲ್ಲ ರೀ?
ನಮ್ದು 25 ಎಕರ್ಸ್ ಹೊಲ ಅದ ಸರ್.
25 ಏಕರ್ಸ್. ಏನೇನು ಬೆಳಿತೀರಿ ತಾವು?
ನಾವು ಕಲ್ಲಂಗಡಿ, ಕರ್ಬೂಜ ಮತ್ತು ಕಬ್ಬು, ಮೆಣಸಿನ್ಕಾಯಿ,
ಹ್ಞೂ ರೀ.
ತೊಗರಿ, ಕಡ್ಡಿ, ಹೆಸರು, ಉದ್ದು, ಈ ಎಲ್ಲನೇ ಎಲ್ಲ ಥರ ಬೆಳೆ ಬೆಳಿತೀವಿ ರೀ.
ಎಲ್ಲ ಥರ ಬೆಳೆ ಬೆಳಿತೀರಿ. ಈಗ ICL company ಈ ವರ್ಷದಿಂದ ಉಪಯೋಗ ಮಾಡಿರಿ ನೀವು ಗೊಬ್ಬರ ರೀ, ಹೌದ್ರಿ?
ಹಾಂ ಸರ್, ಈ ವರ್ಷ ಮಾಡಿದ್ದೀವಿ ಸರ್.
ಮಾಡಿರಿ. ಮೊದಲ ಬೇರೆ ಗೊಬ್ಬರಗಳನ್ನು ಮಾಡ್ತಿದ್ರಿ, ಅದಕ್ಕೆ ಇದಕ್ಕೆ ಯಾವ ರೀತಿ ವ್ಯತ್ಯಾಸ ಅನ್ಸತ್ತೆ ನಿಮಗೆ?
ಅದು ಭಾಳ ಡಿಫ್ರೆನ್ಸ್ ಅದ ಸರ್ ಅದಕ್ಕೆ ಇದಕ್ಕೆ. ಅದು ಮತ್ತು ಅದು ಸೈಜ್ ಸಲ್ಯಾಗ ಇದು ICL company ಹೆಂಗದ ಸರ್?
ಉಪಯೋಗ ಮಾಡಿ.
ಹಾಂ, ಅದು ಇಲ್ಲ ಸರ್, ಬೇರೆ ಗೊಬ್ಬರದಾಗ ಇಲ್ಲ ಸರ್. ಅದು ಬೇರೆ ಕಂಪನಿದಾಗ ಓಟ್ ಇದು ನನಗೆ ಡಿಫ್ರೆನ್ಸ್ ಕಾಣಿಸಿಲ್ಲ ಸರ್.
ಇಲ್ಲ, ಸೈಜ್ ಒಳಗೆ ಡಿಫ್ರೆನ್ಸ್ ಕಾಣಿಸಿಲ್ಲ ಅಂತೀರಿ.
ಹಾಂ ಸರ್.
ಮತ್ತು ಅದನ್ನ ಬಿಟ್ಟು ಗೊಬ್ಬರ ಅದು ಯಾವ ರೀತಿ ಅನಿಸ್ತೈತಿ ನಿಮಗೆ?
ಅದು ಗೊಬ್ಬರದ್ರ ನೋಡಿರಿ ಸರ, ಇದು ಗುಲನ್ಶೀಲ್ ಅದ ರೀ. ಏನಂತಾರೆ ನೀವು ಏಕ್ದಮ್ ಲಿಕ್ವಿಡ್ ನಾವು ಹಾಕ್ದೇವಲ್ಲ.
ಬೇಗ ಕರಗ್ತೈತೆ, ಜಲ್ದಿ ಕರಗ್ತೈತೆ,
ಹಾಂ ಸರ್, ಮತ್ತು ಅಪ್ಟೇಕ್ ಹೆಚ್ಚು ಜಲ್ದಿ ಐತೆ ಸರ್ ಇದು.
ಜಲ್ದಿ ಆಕೈತಿ. ಹ್ಞೂ ರೀ.
ಹಾಂ ಸರ್, ಲೇಟ್ ಆಗುತ್ತೆ ಸರ್.
ಬೇರೆ ಗೊಬ್ಬರ ಅಪ್ಟೇಕ್ ಅದೆಲ್ಲ ನಿಮಗೆ ಸ್ಲೋ ಆಗ್ತೈತಿ, ಇದು ನಮ್ದು ಅಪ್ಟೇಕ್ ಜಾಸ್ತಿ ಆಗ್ತೈತಿ ಅಂತ ಹೇಳ್ತೀರಿ.
ಹಾಂ ಸರ್, ಹಾಂ ಹೌದು ಸರ್.
ನೀವು ಮೊದಲು ಎಷ್ಟು ಇಳುವರಿ ತಗೋತಿದ್ರಿ ಕಲ್ಲಂಗಡಿ ಒಳಗೆ ಅದೆಲ್ಲ?
ಮೊದಲು ಸರ್ 15 16 ಟನೇಜ್ ತಗೋತಿದ್ದೀವಿ ಸರ್. ಹಾಂ ಸರ್, ಹಾಂ ಸರ್.
14 ಟನ್ ತನಕ ತೆಗೆದಿರಿ ಇಳುವರಿ. ಈಗ ನಿಮಗೆ ಹೆಂಗೆ ಅನಿಸ್ತೈತಿ ಪ್ಲಾಟ್ ಈಗ ಸದ್ಯಕ್ಕೆ ನಿಮಗೆ?
ಇದು ನೋಡಿರಿ ಸರ್, ಈಗ ಇದು ಮಿನಿಮಮ್ 20 ಟನ್ರ ಬರ್ಬೇಕು ಸರ್ ನಮ್ದು.
20 ಟನ್ನರ ನಿರೀಕ್ಷೆ ಐತ್ರಿ ಜಾಸ್ತಿ ರೀ.
ಹಾಂ ರೀ, ಹಾಂ ಸರ್,
ಈಗ ನೀವು ಕಾಯಿ ಸೈಜ್ ಅದು ಇಲ್ಲ ಐತಿ ಒಂದು ನೋಡ್ಬೋದ್ರಿ.
ಹಾಂ ಸರ್.
ಇದು ಆಗಳೇ ತೂಕ ಮಾಡಿದಾಗ ನಿಮಗೆ ಎಷ್ಟು ಬಂದೈತ್ರಿ ಇದು?
ಇದು ಕಾಯಿ ನೋಡಿರಿ ಸರ್, ಇದು 6 kg ಅದು ನೋಡಿರಿ ಸರ್.
6 kg ತನಕ ಬಂದೈತ್ರಿ ಒಂದೊಂದು ಕಾಯಿ ಸೈಜ್ ರೀ.
6. ಹಾಂ ಸರ್. ಇನ್ನು ಮತ್ತು 10 ಡೇಸ್ ಇದು ಪ್ಲಾಟಿಗೆ ಇದು ಅದ ಸರ್, ಟೈಮ್ ಅದ ಸರ್.
ಇನ್ನೂ 10 ಡೇಸ್ ಟೈಮ್ ಐತಿ ನಿಮಗೆ. ಈಗ 6 kg ತನಕ ಐತಿ ಸೈಜ.
ಹಾಂ ಸರ್.
ಇನ್ನೂ 10 ಡೇಸ್ ಒಳಗೆ ನಿಮಗೆ ಇನ್ನೂ ಎಷ್ಟು ಹೆಚ್ಚಿಗೆ ಆಗ್ಬೋದು ಅನ್ನಿಸ್ತೈತಿ?
ಇನ್ನೂ ಒಂದು 1 kg, 1 kg, 1.5 kg ಬರ್ಬೇಕು ಸರ್.
ಇನ್ನು 1ರಿಂದ 1.5 kg ಹೆಚ್ಚಿಗೆ ಆಕೈತೆ ಅಂತ ಅನ್ನಿಸ್ತೈತ್ರಿ.
ಹೌದು, ಹಾಂ ಸರ್, ಹಾಂ ರೀ.
ಹೌದ್ರಿ. ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಬೇರೆ ಏನು ICL ಇದು ಗೊಬ್ಬರ ಅದ ಇಲ್ರಿ ಸರ್, ಇದು ಗೊಬ್ಬರ ಯೂಸ್ ಮಾಡ್ಬೇಕು ರೀ ಎಲ್ಲ ರೈತರು.
ಹ್ಞೂ ರೀ,
ಮತ್ತು ಇದು ಗೊಬ್ಬರ ನೋಡಿರಿ ಸರ್, ಬೇರೆಯವ್ರು ಹೆಚ್ಚಿಗೆ, ಬೇರೆ ಕಂಪನಿದವ್ರು ಹೆಚ್ಚಿಗೆ ಹೇಳ್ತಾರೆ ಸರ್.
ಹ್ಞೂ ರೀ.
ಇದು 50%ದಾಗ ಕೆಲಸ ಆಗ್ಲತ್ತ ಸರ್ ನಮ್ಮದು.
ಗೊಬ್ಬರ ಹಾಕೋದನ್ನು ಕಡಿಮೆ ಹಾಕ್ಬೋದು ನೀವು, ಕ್ವಾಂಟಿಟಿನೂ ಕಡಿಮೆ ಹತ್ತೈತೆ.
ಹಾಂ, ಕಡಿಮೆ ಕಡಿಮೆ ಹಾಕಬೇಕು ಮತ್ತು ರಿಸಲ್ಟ್ ಭಾಳ ಚೆನ್ನಾಗದ ಸರ್ ಇದು.
ಹ್ಞೂ ರೀ. ಬೇರೆ ಕಂಪ್ನಿಗೆ ನೀವು 7-8 kg ಕೊಡ್ತಿದ್ರೆ ಇದು ಕಡಿಮೆ ಕೊಡ್ಬೋದು,
compare ಮಾಡಿದೆವು ಅಂದ್ರೆ ಇದು, ಹಾಂ ಸರ್, ಇದೇ ರಿಸಲ್ಟ್ ಹೆಚ್ಚಿಗೆ ಚಲೋ ಅದ ಸರ್.
ಹೆಚ್ಚಿಗೆ. ಓಕೆ ರೀ. ತಮ್ಮ ಅನಿಸಿಕೆ ಮಾಹಿತಿಗೆ ಧನ್ಯವಾದಗಳು ರೀ. ಹಿಂಗೆ ICL company ಗೊಬ್ಬರ ಉಪಯೋಗ ಒಂದು ಹೆಚ್ಚಿಗೆ ಇಳುವರಿ ತಕ್ಕೋರಿ ಅಂತ ಹೇಳ್ತೀವಿ. ಧನ್ಯವಾದಗಳು ರೀ.
ನಮಸ್ಕಾರ.